ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಾಘ ಮಾಸದ ಶುದ್ಧ ಅಷ್ಟಮಿಯಂದು ಭೀಷ್ಮಾಚಾರ್ಯರು ದೇಹತ್ಯಾಗ ಮಾಡ್ತಾರೆ. ಅದಾದ ಐದನೇ ದಿನದ ದ್ವಾದಶಿಯಂದು ಭೀಷ್ಮ ದ್ವಾದಶಿ ಆಚರಣೆ ಇದೆ. ದೇಹತ್ಯಾಗಕ್ಕೂ ಮೊದಲು ಶರಶಯ್ಯೆಯಲ್ಲಿದ್ದ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮವನ್ನು ಧರ್ಮರಾಯನಿಗೆ ಉಪದೇಶ ಮಾಡ್ತಾರೆ. ಮಾಘ ಮಾಸ ಶುಕ್ಲ ಪಕ್ಷದ ದ್ವಾದಶಿಯಂದು ಯಾರೆಲ್ಲ ಭೀಷ್ಮ ದ್ವಾದಶಿ ವ್ರತವನ್ನು ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಂಥವರು ಭೀಷ್ಮರನ್ನು ಸ್ಮರಿಸುವ ಮೂಲಕ ಕೆಲವರು ಈ ದಿನದಂದು ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಈ ದಿನದಂದು ತಿಲ ಸ್ನಾನ ಮಾಡಿದ್ದಲ್ಲಿ ವಿಶೇಷವಾದ ಫಲಗಳು ದೊರೆಯುತ್ತವೆ. ನದಿ ತೀರದಲ್ಲಿ ವಿಷ್ಣು ಪೂಜೆಯಿಂದ ನಿರೀಕ್ಷಿತ ಫಲಗಳು ದೊರೆಯುತ್ತವೆ. ತಿಲದಿಂದ ಅಂದರೆ ಎಳ್ಳು, ಎಳ್ಳಿನಿಂದ ತಯಾರಿಸಿದ ಆಹಾರವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಹಾಗೆ ಈ ದಿನ ನಾವು ಸ್ನಾನ ಮಾಡುವ ನೀರಿಗೆ ಒಂದು ಹನಿ ಎಳ್ಳು ಎಣ್ಣೆಯನ್ನು ಹಾಕಿ ಸ್ನಾನ ಮಾಡಿದರೆ ನಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ದೂರವಾಗುತ್ತದೆ. ಹಾಗೆ ಭೀಷ್ಮ ಪಿತಾಮಹರು ಇಚ್ಛಾರಮಣಿಗಳು. ತಮ್ಮ ಮನದ ಆಸೆಯಂತೆ ಶರಶಯ್ಯೆಯಲ್ಲಿದ್ದ ಭೀಷ್ಮರು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಮಾಘ ಶುದ್ಧ ಅಷ್ಟಮಿಯ ತಿಥಿಯಂದು ತಮ್ಮ ದೇಹತ್ಯಾಗ ಮಾಡ್ತಾರೆ. ಆದರೆ ಇದನ್ನು ಐದು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಆದ್ದರಿಂದ ಭೀಷ್ಮ ಅಷ್ಟಮಿ ಮತ್ತು ಭೀಷ್ಮ ದ್ವಾದಶಿ ಎಂಬ ಹೆಸರುಗಳು ಬಂದಿವೆ. ಇದೇ ಶರಶಯ್ಯೆಯಲ್ಲಿ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮವನ್ನು ಧರ್ಮರಾಯನಿಗೆ ಉಪದೇಶ ಮಾಡಿದರು. ಈ ವರ್ಷ ಭೀಷ್ಮ ದ್ವಾದಶಿ ತಿಥಿಯು ಫೆಬ್ರವರಿ ಒಂಬತ್ತನೇ ತಾರೀಕು ಭಾನುವಾರ ಬಂದಿದೆ. ಮಹಾಭಾರತದಲ್ಲಿ ಯುದ್ಧದಲ್ಲಿ ಭೀಷ್ಮರು ಕೌರವರ ಆಶಯ ಮತ್ತು ಅವರಿಗೆ ಕೊಟ್ಟ ಮಾತಿಗೆ ಕಟ್ಟುಬಿದ್ದು ದುರ್ಯೋಧನನ ಪರವಾಗಿ ನಿಲ್ತಾರೆ. ಮನಸ್ಸಿಲ್ಲದ ಮನಸ್ಸಿಂದ ಪಾಂಡವರ ವಿರುದ್ಧವಾಗಿ ಯುದ್ಧವನ್ನು ಮಾಡ್ತಾರೆ. ಅಪ್ರತಿಮ ಪರಾಕ್ರಮದ ನಡುವೆಯೂ ಪಾಂಡವರಿಗೆ ಭೀಷ್ಮರನ್ನು ಸೋಲಿಸುವುದು ಅಸಾಧ್ಯವಾಗುತ್ತದೆ. ಕಾರಣ ಏನಂದರೆ ಭೀಷ್ಮರು ಬಯಸಿದಾಗ ಮಾತ್ರ ಮರಣ ಬರುವ ವರವೊಂದು ಅವರಿಗೆ ಇತ್ತು. ಆದರೆ ಸ್ತ್ರೀಯರ ಜೊತೆಯಲ್ಲಿ ಯುದ್ಧ ಮಾಡುವುದಿಲ್ಲ ಎಂಬ ಪ್ರತಿಜ್ಞೆಯನ್ನು ಭೀಷ್ಮರು ಮಾಡಿದ್ದರು. ಈ ವಿಚಾರವು ಪಾಂಡವರಿಗೆ ತಿಳಿಯುತ್ತದೆ. ಇನ್ನು ಮಹಾಭಾರತದಲ್ಲಿ ಭೀಷ್ಮರು ಶಸ್ತ್ರತ್ಯಾಗ ಯಾಕೆ ಮಾಡಿದ್ರು ಅಂದರೆ, ನೇರ ಯುದ್ಧದಿಂದ ಭೀಷ್ಮರನ್ನು ಕೊಲ್ಲಲು ಸಾಧ್ಯವಿಲ್ಲ ಎನ್ನುವುದು ಮನವರಿಕೆಯಾದ ನಂತರ ಮತ್ತೊಂದು ಆಲೋಚನೆಯನ್ನು ಪಾಂಡವರು ಮಾಡುತ್ತಾರೆ. ಧರ್ಮರಾಯನು ಸತ್ಯ, ಧರ್ಮ ಮತ್ತು ನ್ಯಾಯದ ಪಕ್ಷಪಾತಿ. ಅಧರ್ಮದಿಂದ ಯುದ್ಧವನ್ನು ಮಾಡಲು ಒಪ್ಪುವುದಿಲ್ಲ. ಈ ಸಂದರ್ಭದಲ್ಲಿ ಭೀಷ್ಮರು ಯುದ್ಧ ಮಾಡುವ ಸಂದರ್ಭದಲ್ಲಿ ಅವರ ಎದುರು ಶಿಖಂಡಿಯನ್ನು ನಿಲ್ಲಿಸಬೇಕೆಂಬ ಯೋಜನೆಯು ರೂಪುಗೊಳ್ಳುತ್ತದೆ. ಆದ್ದರಿಂದ ಯುದ್ಧ ಮಾಡುವ ವೇಳೆ ಪಾಂಡವರು ಶಿಖಂಡಿಯನ್ನು ಭೀಷ್ಮ ಮತ್ತು ಧರ್ಮರಾಯರ ಮುಂದೆ ನಿಲ್ಲಿಸುತ್ತಾರೆ. ಇದನ್ನು ಕಂಡ ಭೀಷ್ಮರು ಮುಗುಳ್ನಕ್ಕು ತಮ್ಮ ಶಸ್ತ್ರಾಸ್ತ್ರಗಳನ್ನು ಬಳಸದೆ ಬದಿಗೆ ಇಟ್ಟುತ್ತಾರೆ. ಇನ್ನು ಭೀಷ್ಮರನ್ನು ಯಾರೊಬ್ಬರೂ ಸೋಲಿಸಲು ಸಾಧ್ಯವಿಲ್ಲವೆಂದು ಶ್ರೀಕೃಷ್ಣನ ಅದಿಯಾಗಿ ಎಲ್ಲರಿಗೂ ತಿಳಿದಿರುತ್ತದೆ. ಆದ್ದರಿಂದ ಮನದಲ್ಲಿ ನೋವುಂಡ ಅರ್ಜುನನು ತಡಮಾಡದೆ ಈ ಅವಕಾಶಗಳನ್ನು ಬಳಸಿಕೊಂಡು ಭೀಷ್ಮ ಪಿತಾಮಹರ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ. ಆದರೆ ಗೌರವಾನ್ವಿತ ಮತ್ತು ಪೂಜನೀಯ ಭೀಷ್ಮರ ದೇಹವು ನೆಲದ ಮೇಲೆ ಮಣ್ಣಿನ ಮೇಲೆ ಬೀಳಬಾರದೆಂಬ ಕಾರಣದಿಂದ ಅರ್ಜುನನು ಬಾಣಗಳ ಸುರಿಮಳೆಯಿಂದ ಬಾಣಗಳ ಹಾಸಿಗೆಯನ್ನೇ ಸಿದ್ಧಪಡಿಸುತ್ತಾನೆ. ಗಾಯಗೊಂಡ ಭೀಷ್ಮರು ಶರಶಯ್ಯೆಯ ಮೇಲೆ ಮಲಗುತ್ತಾರೆ. ಆದರೆ ಆ ಕ್ಷಣವು ದಕ್ಷಿಣಾಯನ ಆದ್ದರಿಂದ ಪಿತಾಮಹರು ಪ್ರಾಣತ್ಯಾಗ ಮಾಡಲು ಇಚ್ಛಿಸುವುದಿಲ್ಲ. ಮತ್ತು ಯಾವಾಗಪ್ಪ ಭೀಷ್ಮರು ಪ್ರಾಣತ್ಯಾಗ ಮಾಡ್ತಾರೆ, ಅವರು ದೇಹನ ಬಿಟ್ಟು ಇದು ಮಾಡ್ತಾರೆ ಅಂದರೆ, ಮಾಘ ಮಾಸದ ಅಷ್ಟಮಿ ದಿನ ಭೀಷ್ಮರು ದೇಹತ್ಯಾಗ ಮಾಡ್ತಾರೆ. ಸೂರ್ಯನು ತನ್ನ ಪಥವನ್ನು ಬದಲಾಯಿಸಿ ಉತ್ತರಾಯಣಕ್ಕೆ ಬರುವ ದಿನದವರೆಗೂ ಭೀಷ್ಮರು ಕಾಯುತ್ತಾರೆ. ಉತ್ತರಾಯಣ ಆರಂಭವಾದ ನಂತರ ಮಾಘ ಮಾಸದ ಅಷ್ಟಮಿಯಂದು ಭೀಷ್ಮರು ದೇಹತ್ಯಾಗ ಮಾಡ್ತಾರೆ, ಪ್ರಾಣತ್ಯಾಗವನ್ನು ಮಾಡ್ತಾರೆ. ಒಟ್ಟು ಐದು ದಿನಗಳ ಕಾಲ ಇದನ್ನು ಇಂದಿಗೂ ಆಚರಣೆ ಮಾಡ್ತಾರೆ. ಈ ಕಾರಣದಿಂದ ಮಾಘ ಮಾಸದ ಶುಕ್ಲ ಪಕ್ಷ ದ್ವಾದಶಿ ತಿಥಿಯನ್ನು ಬೀಷ್ಮ ದ್ವಾದಶಿ ಎಂದು ಕರೀತಾರೆ. ಭೀಷ್ಮ ದ್ವಾದಶಿಯ ದಿನ ಭೀಷ್ಮ ಮತ್ತು ಭಗವಾನ್ ವಿಷ್ಣುವಿಗೆ ವಿಶೇಷವಾದ ಪೂಜೆ ಸಲ್ಲಿಸಲಾಗುತ್ತದೆ. ಆ ದಿನ ಅರುಣೋದಯದ ವೇಳೆಯಲ್ಲಿ ಸ್ನಾನವನ್ನು ಮಾಡಬೇಕು. ಅರುಣನನ್ನು ಪೂಜಿಸಿದ ನಂತರ ಶ್ರೀ ಸೂರ್ಯ ಭಗವಾನ್ ಮತ್ತು ಶ್ರೀ ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಈ ದಿನದಂದು ಭೀಷ್ಮ ಪಿತಾಮಹರಿಗೆ ಎಳ್ಳು ನೀರು ಮತ್ತು ಕುಶದಿಂದ ಅಂದರೆ ದರ್ಬೆ ಹುಲ್ಲು ತರ್ಪಣವನ್ನು ಬಿಡಬೇಕು. ಕೆಲವೆಡೆ ಭೀಷ್ಮರಿಗೆ ಶ್ರಾದ್ದವನ್ನು ಮಾಡುವ ಪದ್ಧತಿ ಕೂಡ ಇದೆ.
ಇವರೊಂದಿಗೆ ಕುಟುಂಬದ ಪೂರ್ವಜರನ್ನು ಸಹ ಈ ದಿನ ನಾವು ಸ್ಮರಣೆ ಮಾಡಿಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆಗೆ ತುಂಬ ಒಳ್ಳೆಯದಾಗುತ್ತದೆ. ಈ ಧಾರ್ಮಿಕ ಆಚರಣೆಗಳಿಂದ ಜೀವನದ ಕಷ್ಟಗಳು ನಿವಾರಣೆಯಾಗುತ್ತವೆ, ವಂಶದ ಪೂರ್ವಜರ ಆಶೀರ್ವಾದ ಸಿಗುತ್ತದೆ. ಎಳ್ಳು ದಾನದಿಂದ ಹಿಡಿದು ಭೀಷ್ಮ ದ್ವಾದಶಿಯ ದಿನದಂದು ಎಳ್ಳಿನಿಂದ ತಯಾರು ಮಾಡಿದ ಯಾವುದೇ ಆಹಾರ ಪದಾರ್ಥವನ್ನು ಸೇವಿಸುವವರಿಗೆ ಎಲ್ಲ ವಿಧಿವಿಧಾನಗಳು ಮಂಗಳಕರವಾಗಿರುತ್ತದೆ. ಯಾವುದೇ ವಸ್ತುಗಳು ಅಥವಾ ಪದಾರ್ಥಗಳನ್ನು ಇಂದು ದಾನ ಮಾಡಬಹುದು. ಇದರಿಂದ ಶುಭ ಫಲಗಳು ದೊರೆಯುತ್ತವೆ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.